ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ತಿಮ್ಮಾಪುರ ಗ್ರಾಮದಿಂದ ಕೋಟುಮಚಗಿ ರಸ್ತೆ ದುರಸ್ತಿಗೆ ಆಗ್ರಹಿಸಿದ್ದಾರೆ ರೈತರು. ಗದಗ ಜಿಲ್ಲೆ ಗದಗ ತಾಲೂಕಿನ ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯಲ್ಲಿ ಎರಡು ಹಳ್ಳಗಳಿಗೆ ಸೇತುವೆಗಳಿಲ್ಲ. ದಿನ ನಿತ್ಯ ರೈತರು ಜಮೀನಿನಲ್ಲಿ ಬೆಳೆದ ಬೆಳೆಗಳನ್ನ ಊರಿಗೆ ತರಲು ಪರದಾಟ ಮಾಡ್ತಾ ಇದ್ದಾರೆ. ರೈತರ ಸಮಸ್ಯೆಗಳನ್ನ ಆಲಿಸಲು ನಮ್ಮೂರಿನ ರಸ್ತೆಗೆ ಡಾಂಬರೀಕರಣ ಮಾಡಬೇಕು, ಎರಡು ಹಳ್ಳಕ್ಕೆ ಸೇವೆ ನಿರ್ಮಾಣ ಮಾಡಬೇಕು. ಈ ರಸ್ತೆ ಸಮಸ್ಯೆಗಳಿಂದ ತಿಮ್ಮಾಪುರ, ಕೋಟುಮಚಗಿ, ಹರ್ಲಾಪುರ, ಯರೇಹಂಚಿನಾಳ ಗ್ರಾಮದ ರೈತರು ಹಳ್ಳದ ರಭಸಕ್ಕೆ ಎಷ್ಟೋ ಜನ ರೈತಾಪಿ ಜನ ನೀರಿಗೆ ಕೊಚ್ಚಿಕೊಂಡು ಹೋಗಿದ್ದಾರೆ. ಜೊತೆಗೆ ಈ ರಸ್ತೆಯಲ್ಲಿ ಬರುವಾಗ ಜನ ಜಾನುವಾರುಗಳು ಕೈಕಾಲು ಮುರಿದು ಅನಾಹುತಕ್ಕೆ ಈಡಾಗಿದ್ದಾರೆ. ಇಷ್ಟಾದ್ರೂ ಕೂಡ ಸರ್ಕಾರ ಈ ರಸ್ತೆ ಅಭಿವೃದ್ಧಿ ಮಾಡಲು ಮುಂದಾಗಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಆಗ್ರಹಿಸಿದ್ದಾರೆ. ಹೌದು, ಸಿಎಂ ಸಿದ್ದರಾಮಯ್ಯನವರ ಅಭಿಮಾನಿಗಳ ಊರು ಅಂತ ಇಡೀ ರಾಜ್ಯದ ಪ್ರಸಿದ್ಧವಾದ ಗದಗ ಜಿಲ್ಲೆ ತಿಮ್ಮಾಪುರ ಗ್ರಾಮಕ್ಕೆ ಸರಿಯಾದ ರಸ್ತೆಗಳು ಇಲ್ಲ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವರ ತವರೂರು ಎನ್ನುವ ತಿಮ್ಮಾಪುರ ಗ್ರಾಮಕ್ಕೆ ರಸ್ತೆ ಸಂಪರ್ಕ ಕಲ್ಪಿಸಿಕೊಟ್ಟಿಲ್ಲ ಅಂತ ಸ್ಥಳೀಯರು ಆಗ್ರಹಿಸಿದ್ದಾರೆ. ಈ ರಸ್ತೆ ಕೋಟುಮಚಗಿ ಗ್ರಾಮದಿಂದ ತಿಮ್ಮಾಪುರ ಗ್ರಾಮಕ್ಕೆ ರಸ್ತೆ ಕಲ್ಪಿಸಿಕೊಡುವಂತೆ ಹಲವಾರು ಬಾರಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ರೋಣ ಶಾಸಕ ಜಿಎಸ್ ಪಾಟೀಲ್ ಅವರು ಅವರಿಗೆ ಹಾವೇರಿ ಗದಗ ಲೋಕಸಭಾ ಸಂಸದ ಬಸವರಾಜ ಬೊಮ್ಮಾಯಿ ಅವರಿಗೆ, ಹಿಂದಿನ ಸಂಸದ ಉದಾಸಿರವರಿಗೆ ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಯಾರು ಏನೂ ಮಾಡಿಲ್ಲ. ರೈತರ ಕಷ್ಟವನ್ನ ಯಾರೂ ಕೇಳೋರಿಲ್ಲ. ಮತ ಕೇಳಲು ಮಾತ್ರ ಊರಿಗೆ ಬರ್ತಾರೆ. ರಸ್ತೆ ಅಭಿವೃದ್ಧಿ ಮಾಡಿಕೊಡಲು ಕೇಳಿದ್ರೆ ಮುಂದೆ ಮಾಡ್ತೀವಿ ಅಂತ ಭರವಸೆ ಹೇಳುತ್ತಾ ಬಂದಿದ್ದಾರೆ. ಹೌದು, ಇನ್ನಾದ್ರೂ ಕಾಲ ಮಿಂಚಿಲ್ಲ. ಎರಡು ಹಳ್ಳಕ್ಕೆ ಸೇತುವೆ ಕಲ್ಪಿಸಿಕೊಡಬೇಕು, ರಸ್ತೆಗೆ ಡಂಬಾರ್ ರಸ್ತೆ ಮಾಡಿಕೊಡಬೇಕು ಅಂತ ಸುತ್ತಮುತ್ತ ಗ್ರಾಮಸ್ಥರು ಆಗ್ರಹಿಸಿದ್ರು. ವರದಿ ಅಂತಪ್ಪ ಕೋಳೂರ, ಗದಗ.
ಹ್ಮ್
ಆಮೇಲೆ ಸರಿಯಾಗಿ ಇದು ರಸ್ತೆ ಇಲ್ಲ. ಎಷ್ಟಂದ್ರೆ ಬರೋಬ್ಬರಿ ತಿಮ್ಮಾಪುರಲಿಂದ ಹಿಡಿದು ಕೋಟುಮಚಿವರೆಗೂ ಸ್ವಲ್ಪ ಹೆಚ್ಚು ಕಮ್ಮಿ ಹದಿನಾಲ್ಕು ಕಿಲೋಮೀಟ್ರ್ ಆಗುತ್ತೆ. ಹದಿನಾಲ್ಕು ಕಿಲೋಮೀಟ್ರ್ ಆದ್ರೆ ಎಷ್ಟು ಊರು ಬರ್ತಾವು? ಹೊರ್ಲಾಪುರ ಬರ್ತಾ, ಎರೆಹಂಚಿನಾಳ ಬರ್ತಾ, ಕೋಟುಮಚಗಿ ಬರ್ತಾ, ಆಮೇಲೆ ತಿಮ್ಮ ಇದೆಲ್ಲ ಬಗನ ಮಳೆ ಬಂದ್ರೆ ಇಲ್ಲಿ ಎಲ್ಲಿ ಎರೆ ಹರ್ಲ ಏನು ಕೋಟುಮಚಗಿ ಅಷ್ಟೇ ಆಗ್ಬೇಕು, ಇಲ್ಲ ಹರ್ಲಾಪುರಕ್ಕೆ ಹೋಗಕ್ಕೆ ದಾರಿ ಇಲ್ಲ, ಏನಿಲ್ಲ. ಆ ಕುಟುಂಬಸ್ಥರು ಏನು ಮಾಡ್ಬೇಕು? ನಮ್ದು ಇವತ್ತು ನಮ್ಮ ತಂದೆ ತಾಯಿ ಹೋಗ್ಯಾರ, ಅವ್ರ ಪರಿಸ್ಥಿತಿ ಹೆಂಗೆ, ಅವ್ರು ಏನು ಮಾಡ್ಬೇಕು, ಯಾವ ರೀತಿ ಪರಿಸ್ಥಿತಿ ನಿರ್ಮಾಣ ಸಿಕ್ಕಂಡಾರ ಅಂತ ಅವ್ರ ಮನೆ ಚಿಂತೆ ಮಾಡ್ಬೇಕು. ಇಲ್ಲಿ ನಮ್ಮ ಮನೆ ಮುಟ್ಕೊಳೋದು ಹೇಗಂತ ಇಲ್ಲಿ ಹಳ್ಳದ ದಂಡೆ ಕೂತ್ಕೊಂಡು ಇಲ್ಲಿ ಚಿಂತೆ ಮಾಡ್ಬೇಕು. ಆ ಜಾನು ಬಗನ ಒಂದು ಒಳ್ಳೆ ಹಳ್ಳಕ್ಕೆ ಹೋಗಿ ಎಷ್ಟೋ ಜನ ಹಳ್ಳಕ್ಕೆ ಹೋಗ್ಯಾರ ಸರ್, ಈಗ ದಾಟ್ಕೋಬೇಕಂತೇಳಿ ಕೊಚ್ಕೊಂಡು ಹೋಗ್ಯಾರ, ಗಾಡಿನೂ ಕೊಚ್ಕೊಂಡು ಹೋಗ್ಯಾವು, ಹಳ್ಳಕ್ಕೆ ಹೋಗ್ಯಾವು.
ಇದು ಹಳ್ಳದಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟವ್ರೆ. ಅಜ್ಜಿ, ನೀವು ಬಾಳ ಬಾಳ ನೋವು ಅನುಭವಿಸ್ಬಿಟ್ಟಿದ್ದೀರಿ ಹಳ್ಳ ಬಂದಾಗ.
ಅಯ್ಯಯ್ಯಯ್ಯ, ಕತೆ ಮುಗ್ದೋಗ್ ಬಿಡ್ರಿ.
ಹ್ಮ್
ನಮ್ಗೆ ಈ ರಸ್ತೆ ಮಾಡಿಕೊಡನ್ರಿ, ಹಾಂ, ಬ್ರಿಡ್ಜ್ ಕಟ್ಕೊಡನ್ರಿ.
ಹ್ಮ್ ಈಗ ಎಷ್ಟು ವರ್ಷ ನಿಮ್ಗೆ?
ಅಯ್ಯಯ್ಯೋ, ಆಗಿದ್ದವ್ರಿ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗಿದ್ದವ್ರಿ.
ಎಪ್ಪತ್ತು ವರ್ಷದಿಂದ ಹಿಂಗೆ ಇದೆಯಾ?
ಅಯ್ಯೋ, ಈಟ್ ಐತ್ರಿ, ಎಷ್ಟು ಐತ್ರಿ.
ನೀವು ನೋಡ್ದಾಗಿಂದನೂ ಹಿಂಗೆ ಇದೆಯಾ?
ಹಾಂ, ಹೊಲ ಇಲ್ರಿ, ಏನೇನು ಮಾಡಿಲ್ಲ ನೋಡ್ರಿ, ಏನು ಆಧಾರನೇ ಇಲ್ರಿ.
ಏನೊಂದು ರಸ್ತೆ ಮಾಡ್ಕೊಟ್ಟಿಲ್ಲ. ಹ್ಮ್
ಹಾಂ, ಯಾ ಯಾ ಇಲ್ಲಿ ನಾವು ಬಿದ್ದೀವಿ ರೀ, ಅವ್ರು ಅವ್ರ ಮನ್ಯಾಗ ಅವ್ರು ಬಿದ್ದಾರೆ ಮಕ್ಳು ಮರಿ, ಏನೇನಿಲ್ಲ ನೋಡ್ರಿ.
ತಾಯಿ ತಾಯಿಂದ್ರ ಈಕೆ ಈ ಕಡೆ, ಮಕ್ಳು ಆ ಕಡೆಗೆ.
ಹ್ಞೂ ರೀ, ಉಪವಾಸ ವನವಾಸ ಬಿದ್ದಾರ.
ಬೇಜಾರಾಗತ್ತೆ, ನೋವಾಗಿ ಸಂಕಟ ಆಗತ್ತಾ?
ಹ್ಞೂ ರೀ, ಹ್ಞೂ, ಸಂಕಟ ಆಗತ್ತೆ ರೀ ಮತ್ತೆ.
ಮಕ್ಳು ಆ ಕಡೆ ಇರ್ಬೇಕಾಗತ್ತೆ, ನಾವು ಈ ತಾನೇ.
ಹಾಂ, ನಮ್ಮೂನವ್ರು ಎಲ್ಲಿ ಹಳಕು ಸತ್ರ ಏನೋ ಜಗ್ ಮಂದಿ ಹೋಗ್ಯಾರ ರೀ, ಹಳಕು ಹಾಂ, ಗಾಡಿನೂ ಬಿದ್ದು ಬಿದ್ದು ಹೋಗ್ಯಾವ್ರಿ.
ಹ್ಮ್. ಓಟ್ ಕೇಳಕ್ ಬರ್ತಾರ
ಹ್ಞೂ, ಕೇಳ್ತಾರ್ರಿ. ಈಗ ಇವು ನಾಳೆ ಮಾಡ್ತೀವಿ ನಾಡ್ದ ಮಾಡ್ತೀವಿ ಅಂತಾರ್ರಿ.
ನಾಳೆನೆ?
ಹಾಂ, ಮತ್ತೆ ಅದು ಮುಗ್ದಿನ ಕತಿ ಆತ ಒಳ್ಳೆ ನೋಡಲ್ರಿ.
ಎಮ್ ಎಲ್ ಆಮೇಲೆ ಒಳ್ಳೆ ಬರೋದೇ ಇಲ್ಲ.
ಒಳ್ಳೆ ಬಂದಿಲ್ಲ ಬಿಡ್ರಿ ಭಾಳ. ಹ್ಞೂ
ಬಹಳ ನೊಂದಿದ್ದೀರಿ, ಒಂದು ಹಳ್ಳದಿಂದ ಒಂದ್ ಸೇತುವೆ ನಿರ್ಮಾಣ ಮಾಡ್ಕೊಡಲ್ಲ ಅಂತ.
ಹಳ್ಳದಿಂದ ಸೇತುವೆ ನಿರ್ಮಾಣ ಆಗ್ಲಿಲ್ಲಪ್ಪ ಅಂದ್ರೆ ಕೂಡ ಈಗ ಏನಾಗೈತ್ರಿ ಅಂದ್ರೆ, ಅವಾಗ ಯಾವ್ದೇ ಇದ್ರೂನು ರೈತರನ್ನಾರ ಏನದಾರ್ರಿ ಸಮಾಧಾನ ಗುಣ ಇರ್ತಿತ್ತು.
ಹಾ ಹಾ
ಅವ್ರು ಯಾವ್ದೇ ಇದ್ರೂನು ಅಲ್ಲಿ ಆ ಕಡೆ ಬದುನೆ ನಿಂತ್ಕೊಂಡು ಈ ಕಡೆ ಬದುನೆ ನಿಂತ್ಕೊಂಡು ಹೇಳ್ತಿದ್ರು ಅವರು, ಇಲ್ಲಪ್ಪ ನಾ ಹಳ್ಳ ಇಳಿದ್ಮ್ಯಾಗ ಬರ್ತೀನಿ ಹೋಗಿ ನೀನು, ನಾನು ನೀ ನಾವು ಹೋಗಿ ನಿಮ್ಮ ಮನೇನ ಕೆಲಸ ಮಾಡು, ನಾನು ಇಲ್ಲೇ ಇರ್ತೀನಿ, ನಾಳೆ ಇಳಿದ್ಮ್ಯಾಗ ಬರ್ತೀನಿ ಅಂತ ಅವ್ರು ಹೇಳಿ ಹೇಳಿ ಹೋಗ್ತಿದ್ರು. ಈಗ ನಿರ್ಮಾಣ ಬಂದ ಹೊತ್ನ್ಯಾಗ ಮಳೆ ಬಂತಂದ್ರೆ ಅವ್ರು ಅಲ್ಲೇ ಕೂಡೋದು, ಕುಣಿಸ್ ಕುಣಿಸ್ ಬಿದ್ದಲ್ಲೇ ಗಾಡಿ ಸಿಕ್ಕೊಂಡು ಅಂದ್ರೆ ಅಲ್ಲೇ ನಿಂತು ಬಿಡೋದು. ನಿಂತ ಹೊತ್ನ್ಯಾಗ ಈ ಹಳ್ಳದೊಳಗೆ ಬಂದು ಗಾಡಿ ನಿಲ್ತಾವು, ಸ್ವಲ್ಪ ಸ್ವಲ್ಪ ನೀರು ಬರ್ತಿರುತ್ತೆ, ಪಾಸ್ ಆಗ್ತೀವಿ ಅಂತ ಹೋಗ್ತಿರ್ತೀವಿ.
ಸರ್ ನಿಮ್ಮನ್ನ ಮಾತಾಡಿಸ್ತಾರೆ, ನಿಮ್ಮನ್ನ ಮಾತಾಡಿಸ್ತಾರೆ.
ಬಂದ ಹೊತ್ನ್ಯಾಗ ಏನಿದೆ ಸರ್ ಅಂದ್ರೆ ಮೇಲಿಂದ ಮೇಲ್ದಪ್ಪ ನೀರು ಬಂತ ಅನ್ಕೊಳ್ಳೆ ಸರ್ ಕೊಚ್ಕೊಂಡು ಹೋಗ್ಬಿಡ್ತೈತೆ. ಗಾಡಿಗಳನ್ನು ಬಿಟ್ಬಿಟ್ಟು ಬ ಬದುಕ್ತೀವೋ ಬದುಕ್ತೀವೋ ಇಲ್ಲ ಅಂತ ಮುಂದೆ ಮುಂದೆ ಹೋಗಿ ಬೇಲಿಗೆಲ್ಲ ಹಿಡ್ಕೊಂಡ್ಬಂದು ಮೇಲೆ ಹತ್ತಿದ್ದ ಪರಿಸ್ಥಿತಿ ನಮ್ಗೆ ಅದ ಸರ್.
ಅಚಾನಕ್ ಆಗಿ ನೀರ್ ಬಂದ್ಬಿಡುತ್ತಾ?
ಅಚಾನಕ್ ಸರ್ ಚುನಾಕ್ ಸಣ್ಣಾಗಿ ಬರ್ತಿರ್ತದೆ, ಇಲ್ಲಿ ಬರ್ತೈತೆ ಬಿಡು ನಾವು ಮೇಲೆ ಹತ್ತೀವಿ ಅಂತ ಬಂದ್ಬಿಡ್ತೀವಿ.
ಹಾ ಹಾ
ಬರೋ ಕಾಲಕ್ಕೆ ಮೇಲ್ದಪ್ಪ ನೀರು ಬಂದ್ ಕೂಡ್ಲೇನ ಗಾಡಿಗಳು ಸಹಿತ ಕೊಚ್ಕೊಂಡು ಹೋಗ್ಯಾವ್ರಿ ಸರ್. ಇಲ್ಲಿ ಯಾವ್ದಿದ್ರು ಏನು ಮಾಡಕ್ ಆಗೋದಿಲ್ಲ ಇಲ್ಲಿ.
ಇಲ್ಲಿಂದ ರೋಣ ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಕೋಟುಮಚಗಿ ಇಲ್ಲಿ ನಿಂತ್ರ ಹದಿನಾಲ್ಕು ಕಿಲೋಮೀಟರ್ ರೀ, ಕೋಟುಮಚಿಯಿಂದ ಹದಿನೆಂಟು ಕಿಲೋಮೀಟರ್ ರೋಣ ಆಗ್ತದೆ.
ಹೆಚ್ಚು ಕಮ್ಮಿ ಒಂದು ಮೂವತ್ತು ಕಿಲೋಮೀಟರ್
ಹ್ಞೂ
ಮೂವತ್ತು ಕಿಲೋಮೀಟರ್
ರೋಣದಿಂದ.
ಹ್ಞೂ ಆಗ್ತದೆ ರೀ.
ಈಗ ನಮ್ ಜೊತೆಗೆ ಈ ಸುತ್ತಮುತ್ತಲಿರುವಂತಹ ಗ್ರಾಮಸ್ಥರಿದ್ದಾರೆ. ಇವರಿಗೆ ಈ ಹಳ್ಳಕ್ಕೆ, ನಾವೇನ್ ಹಳ್ಳದಲ್ಲಿ ನಿಂತಿದ್ದೀವಿ, ಈ ಹಳ್ಳಕ್ಕೆ ಅಡ್ಡಲಾಗಿ ಒಂದು ಸೇತುವೆ ನಿರ್ಮಾಣ ಮಾಡಿಕೊಟ್ರೆ ರೋಣದಿಂದ ಮುಂಡರಗಿ ಹೋಗೋದಕ್ಕೆ ಬಹಳ ಅನುಕೂಲ ಆಗ್ತಿತ್ತು. ಬರೋಬ್ಬರಿ ಮೂವತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಆಗುತ್ತೆ ಅನ್ನುವಂಥದ್ದು ಇಲ್ಲಿರುವಂತಹ ತಿಮ್ಮಾಪುರ ಮತ್ತೆ ಹರ್ಲಾಪುರ ಭಾಗದ ಗ್ರಾಮಸ್ಥರ ಮಾತು. ಅವ್ರನ್ನ ಮಾತಾಡ್ಸೋಣ. ಸರ್, ಈ ಹಳ್ಳಕ್ಕೊಂದು ಸೇತುವೆ ನಿರ್ಮಾಣ ಮಾಡಿಕೊಡಿ ಅಂತ ತುಂಬಾ ವರ್ಷದಿಂದ ಒತ್ತಾಯ ಮಾಡ್ತಾ ಇದ್ದಾರೆ.
ಹೌದು ಸರ್. ಇಲ್ಲ ಸರ್, ಏನಪ್ಪಾ ಅಂದ್ರೆ ಇದು ಶತಮಾನಗಳಿಂದ ಬಂದಂತ ರಸ್ತೆ ಸರ್ ಇದು. ಈಗಾಗಲೇ ನಮ್ಮ ತಂದೆಯರ ಕಾಲದಿಂದನೇ ಸರ್, ಈಗ ಎಪ್ಪತ್ತೆಂಬತ್ತು ವರ್ಷ ನಮ್ಮ ತಂದೆಯರಿಗೆ ಇರ್ಬೇಕು. ಅದ್ರ ಪ್ರಕಾರ ನಾವು ಈಗ ನಲವತ್ತಾರು ವರ್ಷ ನನಗೆ ಸರ್. ಅಲ್ಲಿಂದನೇ ಇಲ್ಲಿ ಮಟ್ಟ ನೋಡ್ತೀನಿ ಸರ್, ಯಾವುದೇ ಅಧಿಕಾರಿಗಳಾಗ್ಲಿ ಎಮ್ ಎಲ್ ಎಗಳಾಗ್ಲಿ ಯಾರು ಈ ಕಡೆ ತಲೆ ಹಾಕಿಲ್ಲ. ಆಮೇಲೆ ಇದು ರೋಣ ಕ್ಷೇತ್ರಕ್ಕೆ ಬರ್ ಸರ್. ಆಮೇಲೆ ಇದು ಏನಾಗುತ್ತಪ್ಪ ಅಂದ್ರೆ ಆ, ಲೋಕಸಭಾ ಹಾವೇರಿ ಬರ್ ಸರ್. ಇದು ಬಹಳ ಡಿಸ್ಟರ್ಬ್.
ಹಾವೇರಿಯಲ್ಲಿದೆ, ಹಳ್ಳದಲ್ಲಿದೆ.
ಹಾ, ಹಾವೇರಿಯಲ್ಲಿ ನಾವು ತಿಮ್ಮಾಪುರ ಇಲ್ಲೇ ಸರ್. ಇಂಥ ಪರಿಸ್ಥಿತಿಯಾಗಿ ಇದನ್ನ ಯಾರು ಈ ಕಡೆ ದೇಖರೇಖೆ ಮಾಡಲ್ಲ ಸರ್.
ವಿಧಾನಸಭಾ ಇದು ಕ್ಷೇತ್ರ ಬರೋದು ರೋಣಕ್ಕೆ, ತಾಲೂಕು ಬರೋದು ಗದಗ.
ರೋಣ ಸರ್, ರೋ ತಾಲೂಕ್ ಬರೋದು ಗದಗ ಸರ್. ನಾವು ಹರಿದ್ ಹಂಚ್ ಹೋಗ್ಯಾರ ಸರ್.
ಅರ್ದು ಹಂಚ್ಬಿಟ್ಟಾರಲ್ಲ ಸರ್ ಊರ್ನ,
ನಮ್ಮನ್ನ ಯಾರು ನಾವು ಗದಗಿಗೆ ಹೋಗಿ ಕೇಳಕ್ ಹೋದ್ರೆ ನಮ್ಗೆ ಸಂಬಂಧ ಇಲ್ಲ, ನೀವು ರೋ ರೋಣಕ್ಕೆ ಹೋಗಿ ಕೇಳ್ರಿ ಅಂತಾರೆ.
ರೋಣಾಗ ಹೋಗಿ
ರೋಣದವ್ರು ಕೇಳಿದ್ರೆ ನಂದು ದೊಡ್ಡ ಕ್ಷೇತ್ರಪ್ಪ, ನಾಲ್ಕು ತಾಲೂಕು ನನಗೆ ಹಾಕ್ಯಾರ ನಾನು ರೋಣ ಕ್ಷೇತ್ರಕ್ಕೆ, ನಾ ಯಾರಿಗಂತ ಅನುದಾನ ಕೊಳ್ಳೆ ನಾಲ್ಕು ತಾಲೂಕು ಸೇರಿ ಒಂದು ಕ್ಷೇತ್ರ ಮಾಡ್ಯಾರ ಸರ್.
ಎಮ್ ಎಲ್ ಎ ಕ್ಷೇತ್ರನೇ ನಾಲ್ಕು ತಾಲೂಕು ಸೇರಿ
ಗದಗ ಜಿಲ್ಲೆಯಲ್ಲಿ ನಮ್ಗೆ ಬರಲ್ಲ ಸರ್. ನಮ್ಮ ಗ್ರಾಮ ಅಂದ್ರೆ ಟೋಟಲ್ ಕ್ಷೇತ್ರಕ್ಕೆ ಬರಲ್ಲ. ಯಾಕಂದ್ರೆ ಶಾಸಕರ ಬದ್ಧ ಅನುದಾನ ಏನ್ ಸರ್, ಇವಾಗ ಐವತ್ತು ಕೋಟಿ ನೂರು ಕೋಟಿ ಕೊಡ್ತಾರೆ ಸರ್. ಅದು ಎಲ್ಲಿ ಸಾಲ ಸರ್? ಇಷ್ಟು ನಾಲ್ಕು ತಾಲೂಕು ಸೇರಿ ಒಂದು ಹಳ್ಳಿ ಇದು ಕ್ಷೇತ್ರ ಮಾಡಿದಾರ, ಹಾ, ಅಷ್ಟು ಬರಲ್ಲ ಸರ್.
ಒಂದ್ ಹಳ್ಳಿಗೆ ಒಂದ್ ಐದ್ ಹತ್ತು ಲಕ್ಷನೂ ಬರಲ್ಲ.
ಇದು ಇಂಥ ಘೋರ ಅನ್ಯಾಯ ಸರ್ಕಾರ ಮಾಡೈತಿಲ್ಲ, ಇದು ಹೋಗ್ಬೇಕು ಸರ್. ಯಾಕಂದ್ರೆ ಈ ಕ್ಷೇತ್ರ ಮರು ವಿಂಗಡಣೆ ಆಗಿ ಸಣ್ಣ ಕ್ಷೇತ್ರ ಆದ್ರೆ ನಾವು ಹೋಗಿ ಕೇಳಿ ಏನಾರ ಅನುದಾನ ಪಡಿಬೋದು ಸರ್. ಇಲ್ಲಿಲ್ಲಪ್ಪ ಅಂದ್ರೆ ನಾವು ನೋಡ್ರಿ ಸರ್, ಈ ರೈತರು ನಮ್ದು ಎಂಥ ಪರಿಸ್ಥಿತಿ ಐತಪ್ಪ ಅಂದ್ ಸರ್, ಈ ಕಡೆ ಮೇಲ್ಗಡೆ ಮೋಡ ಕವಿದ ವಾತಾವರಣ ಬಂದ್ಗಟ್ಲೆ ಎಲ್ಲ ನಾವು ನಾಲ್ಕುನೂರು ರೂಪಾಯಿ ಖರ್ಚು ಲೇಬರ್ ಕರ್ಕೊಂಬಂದಿರಿ ಸರ್. ಕರ್ಕೊಂಬಂದು ಆಳ್ ಹಚ್ಚಿ ಕಸ ತೆಗಿಸ್ತಿರ್ತೀವಿ. ಅಲ್ಲಿ ಮಾಡಿ ಬಂತಪ್ಪ ಅಂದ್ರೆ ಮತ್ತೆ ಹೆಣ್ಮಕ್ಳು ಕರ್ಕೊಂಡ್ ಬಂದಿರ್ತೀವಲ್ಲ, ಮತ್ತೆ ಏನ್ರ ಅಪಾಯ ಗಿಪಾಯ ಆದಿತ್ತಂತಂದು ಓಡಿ ಹೋಗಿ ಆ ಕಡೆ ಹಳ್ಳಕ್ಕೆ ಸೇರಿ ದಾಟಿ ನಿಲ್ಲದ. ಅದು ಮಳಿ ಬಂದ್ರೂ ಹೋಗೋದು, ಮಳಿ ಬರ್ಲಿಲ್ಲ ಅಂದ್ರೆ ಆ ಕಡೆ ಈ ಕಡೆ ಈ ಕಡೆ ಸರ.
ಮಳೆ ಬಂದು ನೀರ್ ತುಂಬಿಕೊಂಡ್ರೆ ಆ ಕಡೆ ಇರೋರು ಆ ಕಡೆ, ಈ ಕಡೆ ಇರೋರು ಈ ಕಡೆ.
ಈಗ ಹಿಂಗ ಹೋಗಿ ಎರಡ್ನಾಳಿಗೆ ಹೋಗಿ ತಿಮ್ಮಾಪುರ ಸೇರ್ಬೇಕು.
ಏನೂರು ಆ ಕಡೆ ಇರೋದು?
ಕೋಟುಮಚಗಿ ಸರ್. ಅದು ಈ ಕಡೆ ತಿಮ್ಮಾಪುರ ಎರಡಕ್ಕೆ ಹಾ ಕಟ್ ಆಗ್ಬಿಡುತ್ತೆ ಸರ್.
ಕೋಟುಮಚಗಿ ಈ ಕಡೆ, ತಿಮ್ಮಾಪುರ ಎರಡಕ್ಕೂ ಸಂಪರ್ಕ ಇರಲ್ಲ ಮಳೆ ಬಂದ್ಬಿಟ್ರೆ, ಹಳ್ಳ ತುಂಬಿದ್ರೆ
ಹ್ಮ್ ಆಮೇಲೆ ನಮ್ದು ಏನೈತಪ್ಪ ಸರ್, ಹರ್ಲಾಪುರ, ತಿಮ್ಮಾಪುರ, ಕೋಟುಮಚಗಿ, ಎರೆಂಚಿಯಾಳ ಇವು ನಾಲ್ಕು ಹಳ್ಳಿಯ ಗ್ರಾಮಗಳ ಹೊಲಗಳಿಗೆ ಇದ ಈ ರಸ್ತೆ ಸಂಪರ್ಕ ಕಲ್ಪಿಸಿಕೊಂಡು ಹೋಗ್ತಾವ ಸರ್.
ಗ್ರಾಮಗಳಿಗೆ.
ಹಂಗಾಗಿ
ಅಲ್ಲಿ ರಸ್ತೆ ಎಲ್ಲಿ ಐತೆ? ಅದೊಳ್ಳೆ ಎಲ್ಲ ನಿಗೂಢವಾಗಿರುವಂತ ಜಾಗ.
ಅದು ಅದು ನಿಗೂಢವಾದ ಸರ್. ಅದು ಹಗಲೆತ್ತು ಬಂದ್ರೆ ಅಪಾಯ ಸರ್. ಯಾರ ಇಲ್ಲಿ ಹೆಣ್ಮಕ್ಳಂತೂ ಒಬ್ರು ಒಟ್ಟು ಬರಂಗಿಲ್ಲ ಸರ್.
ಆತ್ಮೀಯ ಗೆಳೆಯರೇ ಮತ್ತು ಬಂಧು ಬಾಂಧವರೇ, ನೂತನವಾಗಿ ಪ್ರಾರಂಭವಾಗಲಿರುವ ಟಿಟಿ ಬಳ್ಳಾರಿ ಮಸಾಲಾ ಮಿರ್ಚಿ ಭಜಿ ಸ್ಥಳ ವಿನಾಯಕ ನಗರ, ಎಸ್ಬಿಐ ಬ್ಯಾಂಕ್ ಹತ್ತಿರ, ಬಾಗಲಕೋಟೆ. ಸರ್ವರಿಗೂ ಹಾರ್ದಿಕ ಸ್ವಾಗತ.
ತಮ್ಮೆಲ್ಲರಿಗೆ ಸ್ವಾಗತ. ನ್ಯಾಷನಲ್ ಆಟೋಮೊಬೈಲ್ ಬಾಗಲಕೋಟ್. ನಮ್ಮಲ್ಲಿ ದ್ವಿಚಕ್ರ ವಾಹನಗಳ ಬಿಡಿ ಭಾಗಗಳು ನಮ್ಮಲ್ಲಿ ಆಕರ್ಷಕ ಬೆಲೆಯಲ್ಲಿ ಸಿಗುತ್ತದೆ. ನಮ್ಮಲ್ಲಿ Honda, Hero, Bajaj, T V S, Yamaha, Royal Enfield tyres, oil, battery oil, ಅನ್ಯ ಇತರೆ ಬಿಡಿ ಭಾಗಗಳು ಸಿಗುತ್ತದೆ. ವಿಳಾಸ: Railway station road, near Lakshmi temple, Bagalkot.